ಶ್ರೀಮಾನ್ ಸಿದ್ದರಾಮಣ್ಣವರು ಮುಖ್ಯಮಂತ್ರಿಗಳು ಹಿಂದೆ ಆಗಿದ್ರಲ್ಲ ಹದಿಮೂರಿಂದ ಹದಿನೆಂಟು ಆಗಲೇ ಈ ಜಾತಿ ಗಣತಿಯ ಆದೇಶ ಮಾಡಿ ಮಾಡಿಸಿದ್ರು ಕೆಂಪರಾಜ್ರು ಕಾಗರಾಜರವರ ಒಂದು ಸಮಿತಿ ಮಾಡಿದ್ರು ಎಂಟು ವರ್ಷಗಳಾಯಿತು ಈಗಾಗಲೇ ಅವರು ಅದನ್ನು ಆ ವರದಿಯನ್ನು ನಾನು ಅದನ್ನು ರಿಲೀಸ್ ಮಾಡ್ತೀನಿ ಅಂತ ಭಾಳ ಗಟ್ಟಿಯಾಗಿ ಹೇಳಿದರು ಬೆಂಗಳೂರಿನಲ್ಲಿ ಹೇಳಿದ್ರು ದೆಹಲಿಗೆ ಹೋದ್ರೆ ಹೈಕಮಾಂಡ್ಗೆ ದೆಹಲಿಯಿಂದ ವಾಪಸ್ ಬರೋ ಅದು ಏನು ಕೆಲವು ಸೆಕ್ಷನ್ಸು ಹೋಗ್ತಾ ಇಲ್ಲ ಅದಕ್ಕೆ ನಾವು ಮತ್ತೆ ಮಾಡ್ತೀವಿ ಅಂತ ಹೇಳಿದ್ವಿ ಇವರು ಇಷ್ಟು ಅನುಭವ ಇರ್ತಕ್ಕಂಥ ಮುಖ್ಯಮಂತ್ರಿಗಳು ಸರ್ಕಾರ ಇವೆಲ್ಲ ಇದೆ ಜಾತಿ ಗಣಿ ಯಾರು ಮಾಡೋದು ಅಧಿಕೃತವಾಗಿ ಯಾರು ಮಾಡೋದು ರಾಜ್ಯ ಸರ್ಕಾರ ಮಾಡೋದಾ ಕೇಂದ್ರ ಸರ್ಕಾರ ಮಾಡೋದ ಈಗ ಕೇಂದ್ರ ಸರ್ಕಾರ ಪ್ರಾರಂಭ ಮಾಡಿದೆ ಕೇಂದ್ರ ಸರ್ಕಾರ ಈಗಾಗಲೇ ಜಾತಿ ಗಣತಿಯನ್ನ ಕೂಡ ಅದಕ್ಕೆ ಸೇರಿಸ್ಕೊಂಡು ನೀವು ಸೆನ್ಸಸ್ ಮಾಡಿ ಅಂತ ಹೇಳಿದ ಈಗ ಇನ್ನೇನು ಪ್ರಾರಂಭ ಆಗ್ತದೆ ಈಗಾಗಲೇ ನೂರೈವತ್ತು ಕೋಟಿ ಖರ್ಚು ಮಾಡಿದ್ರಿ ನೀವು ಎಂಟು ವರ್ಷದಿಂದ ಈ ವರದಿ ಯಾವುದೇ ರೀತಿಯಲ್ಲಿ ಕಾನೂನು ರೀತಿಯಾಗಿ ಇರೋದಿಲ್ಲ ಕಾನೂನು ಅನ್ವಯವಾಗೋದಿಲ್ಲ ಅನ್ನೋದು ಗೊತ್ತಿದ್ದರೂ ಕೂಡ ಮತ್ತೆ ಕರ್ನಾಟಕ ರಾಜ್ಯದ ಜನತೆಯ ತೆರಿಗೆ ಹಣವನ್ನು ನೀವು ಮತ್ತೆ ಪೋಲ್ ಮಾಡಿಕೊಟ್ಟಿರೋದ್ದು ಸರಿಯಲ್ಲ ಕೇಂದ್ರ ಸರ್ಕಾರದ ಸೆನ್ಸಸ್ ನಿಮಗೆ ಬರುತ್ತೆ ಈಗ ಅವರದ್ದು ಅದೇ ಅಂತಿಮ ದಟ್ ಓನ್ಲಿ ವಿಲ್ ಸ್ಟ್ಯಾಂಡ್ ಬಿಫೋರ್ ದಲ್ಲ ಹಾಗಾಗಿ ಇವರು ಮಾಡೋದಕ್ಕೆ ಸ್ಯಾಂಕ್ಟಿಟಿ ಇರೋದಿಲ್ಲ ಮತ್ತು ಪ್ರತಿ ರಾಜ್ಯನೂ ಹಂಗೆ ಮಾಡಿಬಿಡು ಅದಿಲ್ಲ ಅಂದಿದ್ರೆ ಇವ್ರು ಮಾಡಲಿಕ್ಕೆ ಯಾವುದೇ ಕಾನೂನು ರೀತಿಯಲ್ಲಿ ಇವರಿಗೆ ಇವರಿಗೆ ಶಕ್ತಿ ಇಲ್ಲ ಮತ್ತು ಕಾನೂನು ರೀತಿಯಲ್ಲಿ ಅದು ಅನ್ವಯ ಆಗೋದಿಲ್ಲ ಅದಕ್ಕೆ ನಾನು ಇವರಿಗೆ ಮನವಿ ಮಾಡ್ತೇನೆ ಈ ಕೇವಲ ರಾಜಕೀಯ ಲಾಭಕ್ಕೋಸ್ಕರ ನೀವೇನು ಪರದೆ ಮುಂದೆ ಜನರ ಮುಂದೆ ನಾವೇನೋ ಬ್ಯಾಕ್ವರ್ಡ್ ಕ್ಲಾಸಸ್ಗೆ ಬಲಹೀನ ವರ್ಗಗಳಿಗೆ ನಾವು ಚಾಂಪಿಯನ್ಸ್ ಅಂತ ತೋರಿಸ್ಕೊಳ್ಳೋ ಒಂದು ಸಲುವಾಗಿ ಈ ಎಲ್ಲ ಪ್ರಯೋಗಗಳನ್ನು ಮಾಡಿದ್ವಿ ಇದಕ್ಕೆ ಯಾವುದೇ ಅರ್ಥ ಇದನ್ನು ಮಾಡ್ತಾ ಇದ್ದೀರಿ ಕೇಂದ್ರ ಸರ್ಕಾರ ಮಾಡುತ್ತೆ ಸೆನ್ಸಸ್ಸು ಅದು ಅಧಿಕೃತ ಕಾನೂನು ರೀತಿ ಅದೇ ಸಕ್ರಮ ಅಂತ ನಾನು ಹೇಳಲಿಕ್ಕೆ ಬೈಸ ಸಬ್ ಕಮಿಟಿ ಮಾಡಿದ್ದು ನಾವು ಎಲ್ಲ ರೀತಿಯಲ್ಲಿ ತಾಂತ್ರಿಕವಾಗಿ ವೈಚಾರಿಕತೆಯಿಂದ ಕೂಡಿರ್ತಕ್ಕಂಥ ವೈಜ್ಞಾನಿಕತೆಯಿಂದ ಕೂಡಿರ್ತಕ್ಕಂಥ ವರದಿಯನ್ನು ಕೊಟ್ಟು ಎಲ್ಲ ಸಮುದಾಯಗಳ ಮುಖ್ಯಸ್ಥರನ್ನ ಜೊತೆ ಕೂಡ ಸಭೆ ಮಾಡಿ ನಾವು ಈಗಾಗಲೇ ನಾವು ವರದಿಯನ್ನು ಕೂಡ ಕೊಟ್ಟು ಕ್ಯಾಬಿನೆಟಲ್ಲೂ ಕೂಡ ಪಾಸಾಗಿ ಈಗ ಮತ್ತೆ ಸರ್ಕಸ್ ಅವರ ಕ್ಯಾಬಿನೆಟ್ನಲ್ಲಿ ಮೂರ್ನಾಲ್ಕು ಜನ ಮಂತ್ರಿಗಳೇನಿದ್ದಾರೆ ಅವರಿಗೆ ಸಮಾಧಾನ ಪಡಿಸಲಿಕ್ಕೆ ಇದು ಮಾಡ್ತಾಯಿದ್ದಾರೆ ಹಾಗಾಗಿ ಒಳ ಮೀಸಲಾತಿಯಲ್ಲಿ ನನಗೆ ನೂರಕ್ಕೆ ನೂರು ವಿಶ್ವಾಸ ಇದೆ ಕಾಂಗ್ರೆಸ್ ಸರ್ಕಾರದಿಂದ ಯಾವುದೇ ಹೊಲಗಿನ ವರ್ಗಗಳಿಗೆ ನ್ಯಾಯ ಒದಗಿಸಲಾಯಿತು ಇದನ್ನು ಹಿಂಗೆ ಮುಂದುವರಿಸ್ಕೊಂಡು ಹೋಗ್ತಾರೆ ಇವತ್ತು ಆದಿಲ್ ಜಾಂಬುವವ್ರಿಗಾಗಲಿ ಯಾರಿಗೇ ಆಗಲಿ ಇವತ್ತು ಒಳ ಮೀಸಲಾತಿಯಿಂದ ಇವರಂತೂ ನ್ಯಾಯ ಇವರ ಸರ್ಕಾರದಿಂದ ಸಿಕ್ಕೋದಕ್ಕೆ ಸಾಧ್ಯ ಇಲ್ಲ